ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗಣೇಶ ಚತುರ್ಥಿಯ ಪ್ರಯುಕ್ತ ಕಡುಬು ಎಲ್ಲ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿ ಕೊಡ್ತಾ ಇದ್ದೇನೆ. ನಾನು ಒಂದೇ ಹಿಟ್ಟಿನಿಂದ ಎರಡು ಮಾಡ್ಕೊಂಡಿದ್ದೇನೆ, ಎಲ್ಲೋ ಹಾಗೆ ಒಂದೇ ಹಿಟ್ಟಿನಿಂದ ಎರಡು ಮಾಡ್ಕೊಂಡಿದ್ದೇನೆ. ಬನ್ನಿ ಯಾವ ರೀತಿ ಅಂತೇಳಿ ತೋರಿಸ್ತೇನೆ, ಬನ್ನಿ ತಯಾರು ಮಾಡೋಣ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೇನೆ ನೋಡಿ, ಇದನ್ನು ತುರ್ಕೊಳ್ಳುವ. ಕಡಾಯಿ ಇಟ್ಟಿದೆ ನೋಡಿ, ಬೆಲ್ಲ ಹಾಕ್ಕೊಳ್ಳುವ. ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಗಿದ್ರೆ ಸಾಕು. ಇದು ತುರ್ಕೊಂಡಿರೋ ತೆಂಗಿನ ತುರಿಯನ್ನು ಹಾಕ್ಕೊಳ್ಳುವ ಇದನ್ನೆಲ್ಲ. ಸ್ವಲ್ಪ ತೆಂಗಿನ ತುರಿಯ ಹಾಲು ಬಿಡ್ತದೆ, ಇದು ತೆಂಗಿನ ಹಾಲು ಬಿಡ್ತದೆ. ಸ್ವಲ್ಪ ಗಟ್ಟಿ ಆಗಬೇಕಿನ್ನು. ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಆಲ್ಮಂಡ್ಸ್ ತೊಗೊಂಡಿದ್ದೇನೆ, ಬಾದಾಮ್, ಇದನ್ನೆಲ್ಲ ನಾನು ಸ್ವಲ್ಪ ಇದನ್ನು ಸ್ವಲ್ಪ ತಗೊಂಡು ಒಂದೊಂದು ಎರಡೆರಡು ಟೇಬಲ್ ಸ್ಪೂನಷ್ಟು ತಗೊಂಡು ಮಿಕ್ಸಿಯಲ್ಲಿ ಹಾಕಿ ಅಥವಾ ಕುಟ್ಟಾಣಿಯಲ್ಲಿ ಹಾಕಿ ಪುಡಿ ಮಾಡಿಕೊಳ್ಳುವ. ನೋಡಿ, ತರಿ ತರಿಯಾಗಿದೆ. ಇದನ್ನು ಹೂರಣಕ್ಕಿನ್ನು ಹಾಕ್ಕೊಳ್ಳುವ. ತೆಂಗಿನ ಹಾಲು ಬಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಈಗ ಹೂರಣದಿಂದ ಎರಡು ಬಗೆಯ ತಿನಿಸುಗಳನ್ನು ಮಾಡ್ಕೊಳ್ಳುವ ನಾವು ದೇವರಿಗೆ ನೈವೇದ್ಯ ಮಾಡಲಿಕ್ಕೆ. ಇನ್ನು ಸ್ವಲ್ಪ ಡ್ರೈ ಆಗಲಿ, ಇದು ತಳ ಹಿಡಿಯೋದಾಗೆ ನೋಡ್ತಾ ಇರಬೇಕು ನಾವು. ಇದಕ್ಕೇನು ಏಲಕ್ಕಿ ಹುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಏಲಕ್ಕಿ ಪುಡಿ ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಪುಡಿ ಮಾಡಿಟ್ಟಿದ್ದೇನೆ. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಇದನ್ನು ತಣ್ಣಗಾಗಲಿ, ಅಷ್ಟವರೆಗೆ ನಾವು ಯಾವುದರಲ್ಲಿ ಹೂರಣವನ್ನು ಕಟ್ಕೊಳ್ಳೋದು ಅಲ್ವಾ, ಅದನ್ನು ರೆಡಿ ಮಾಡುವ. ನಾನು ಆಫ್ ಮಾಡ್ತಾ ಇದ್ದೇನೆ. ಕುಚ್ಚಿಲಕ್ಕಿ ನೆನೆ ಹಾಕಿಟ್ಟಿದ್ದೇನೆ ನೋಡಿ, 4 ಗಂಟೆ ಆಯಿತು. ಇದನ್ನು ನಾವು ಗ್ರೈಂಡ್ ಮಾಡಿಕೊಳ್ಳುವ. ರೆಡಿ ಆಯಿತು ನೋಡಿ.
ಕಡುಬು ಮಾಡೋದಕ್ಕೆ ಹಿಟ್ಟು ರೆಡಿ ಆಯಿತು. ಇನ್ನೊಂದನ್ನು ಮಾಡ್ಕೊಳ್ಳೋಣ. ಅಷ್ಟು ನೀರು ತೊಗೊಂಡಿದ್ದೇನೆ ನಾನಿಲ್ಲಿ. ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೇನೆ, 1 ಕಪ್ ಹಾಕ್ತಾಯಿದ್ದೇನೆ. ನೋಡ್ಕೊಳ್ಳುವ ಎಷ್ಟು ಬೇಕು ಅಂತೇಳಿ ನೋಡಿಕೊಂಡು ಹಾಕ್ಕೊಳ್ಳುವ. ರೆಡಿ ಆಯಿತು ನೋಡಿ. ನೋಡಿ, ನಾನು ಮರದಿಂದ ತೆಗೆದು ನಾನೇ ಮಾಡ್ಕೊಂಡಿದ್ದೇನೆ. ಕಡ್ಡಿ, ಕಿಡ್ಸುಡಿ ಕಡ್ಡಿ ಅಂತ ಹೇಳ್ತೀವಲ್ಲ, ತೆಂಗಿನಕಾಯಿ ಗರಿಯಿಂದ ಮಾಡಿದ್ದು. ಹಲಸಿನ ಎಲೆ ತಗೊಂಡಿದ್ದೇನೆ ನಾನು. ಇದರಲ್ಲಿ ಮೊದಲು ನಾವು ಚಿಲ್ಲಿ ಕಟ್ಕೊಳ್ಳುವ ಕಡುಬು ಮಾಡೋಕ್ಕೆ. ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲಿ ಕಡ್ಡಿ ಚುಚ್ಚಬೇಕು ಈ ರೀತಿ. ಇದಕ್ಕೇನು ಹಿಟ್ಟನ್ನು ಹಾಕಿಕೊಂಡು ಈ ರೀತಿ ಇದ್ದರೆ ಇದನ್ನು ಹೀಗೆ ಫೋಲ್ಡ್ ಮಾಡೋದು. ನೋಡಿ, ರೆಡಿ ಆಯಿತು. ಇನ್ನು ಫಿಲ್ ಮಾಡ್ಕೊಳ್ಳೋ ಇದನ್ನು. ಸಾಧಾರಣ ಒಂದು ಕಡುಬಿನಷ್ಟು ತಗೊಂಡು ತುಂಬ ತೆಳುವಲ್ಲ, ಸ್ವಲ್ಪ ದಪ್ಪಗೆದಲ್ಲಿ ಹಚ್ಕೊಳ್ಳೋದು. ಹೂರಣ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳೋದು. ನೋಡಿ, ಸ್ಟಫಿಂಗ್ ಮಾಡ್ತಾ ಇದ್ದೇನೆ. ಇನ್ನು ಸ್ವಲ್ಪ ಕೈಯಲ್ಲಿ ತಗೊಂಡು ಇದಕ್ಕೆ ಫಿಲ್ ಮಾಡಿ ಮಾಡುವ, ಕ್ಲೋಸ್ ಮಾಡೋದು. ಹೀಗೆ ಫಿಲ್ ಮಾಡಿದ್ದನ್ನು ಕ್ಲೋಸ್ ಮಾಡ್ತಾ ಇದ್ದೇನೆ. ಇಂಥ ವಿಡಿಯೋ ಆಲ್ರೆಡಿ ನಾನು ಮಾಡಿದ್ದೇನೆ, ಆದರೆ ಹೂರಣಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರಲಿಲ್ಲ. ಇದು ದೇವರಿಗೆ ಅಂತೇಳಿ ಡ್ರೈ ಫ್ರೂಟ್ಸ್ ಎಲ್ಲ ಮಾಡಿ ಹಾಕಿದ್ದೇನೆ. ನೋಡಿ, ಒಳ್ಳೆ ಡ್ರೈ ಆಗಿದೆ ಇದು ಹೂರಣ, ಒಳ್ಳೆ ಡ್ರೈ ಆಗಿದೆ. ಇನ್ನು ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ, ಇಟ್ಕೊಳ್ಳೋ ಇದನ್ನು.
ಪೂರ್ತಿಯಾಗಿ ಕಟ್ಕೊಳ್ಳುವ. ಒಂದೊಂದು ಇಡ್ತಾ ಬರುವ. ಇಟ್ಟ ಮೇಲೆ ಹಬೆ ಆಡಿದ ಮೇಲೆ ಪುನಃ ಇಟ್ಟರೆ ಆಯಿತು. ಈ ರೀತಿಯಾಗಿ ಪೂರ ಇಟ್ಕೊಳ್ಳುವ. ಇದರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಮೆಲ್ಲಗೆ ತಟ್ಕೊಂಡು ಎಬ್ಬಿಸುವ ಈ ರೀತಿ. ಹೂರಣವನ್ನು ಇಟ್ಕೊಂಡು ಕೈಯಲ್ಲೇ ಮಾಡಿಕೊಂಡ ಕಡುಬು ಇದು ನೋಡಿ, ಈಸಿಯಾಗಿ ಮಾಡ್ಕೊಳ್ಬೋದು. 20 ಮಿನಿಟ್ಸ್ ಆಯಿತು ನೋಡಿ. ಇದನ್ನು ನಾವು ಉಂಡೆ ಕಟ್ಕೊಳ್ಳುವ. ನೋಡಿ, 7 ಉಂಡೆ ಕಟ್ಕೊಂಡೆ ನೋಡಿ. ಇದರಲ್ಲಿ ಈಗ ನಾವು ಇದನ್ನು ಸ್ವಲ್ಪ ಲಟ್ಟಿಸುವ. ಇದು ಮಾಡೆಲ್ ನಿಮಗೆ ತೋರಿಸ್ತಾ ಇದ್ದೆ ನಾನು ಅಷ್ಟೇ. ನಾಳೆ ದೇವರಿಗೆ ಬೇರೆಯೇ ಮಾಡಲಿಕ್ಕಿದೆ. ಇದೇ ರೀತಿ ಇದರ ಮೇಲೆ ಒಂದು ಬೌಲನ್ನು ಹಾಕ್ಕೊಂಡು ರೌಂಡ್ ಶೇಪ್ ಬರುವಾಗೆ ಕಟ್ ಮಾಡಿಕೊಳ್ಳುವ. ಚೆನ್ನಾಗಿ ಬಂತು ನೋಡಿ ರೌಂಡ್. ಕ್ಲೋಸ್ ಮಾಡ್ತಾ ಬರುವ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ಕೊಳ್ಬೋದು, ಯಾವ ಶೇಪಲ್ಲಿ ಬೇಕು ಅಂತೇಳಿ.
ನಾನು ಸ್ವಲ್ಪ ಮಂಡಕ್ಕಿ ನೋಡಿ ಬೆಲ್ಲದಲ್ಲಿ ಹಾಕೊಂಡದನ್ನು ತಗೊಂಡಿದ್ದೇನೆ. ಆ ರೀತಿ ಕೂಡ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ ಯಾವ ರೀತಿ ಸ್ಟಫಿಂಗ್ ಮಾಡಿಕೊಂಡು ಮೋಲ್ಡ್ ರೀತಿಯಲ್ಲೇ ಬರ್ತದೆ ನೋಡಿ. ನೋಡಿ, ಒಂದು ರೀತಿಯಲ್ಲಿ ಖಾರ ಮಿಕ್ಸ್ಚರ್ ತೊಗೊಂಡಿದ್ದೇನೆ ನೋಡಿ. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಇದು ಆಲ್ರೆಡಿ ನಾನು ಬಜ್ಜಿ ಮಾಡಿದ ಎಣ್ಣೆ, ತೆಂಗಿನ ಎಣ್ಣೆನೇ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದು ನಿಮಗೆ ನಾನು ಮಾಡೆಲಾಗಿ ತೋರಿಸ್ಲಿಕ್ಕೋಸ್ಕರ ಮಾಡ್ತಾ ಇದ್ದೇನೆ ಅಷ್ಟೇ. ದೇವರಿಗೆ ಮಾಡೋದಾದರೆ ನಾವು ಶುದ್ಧ ಎಣ್ಣೆಯನ್ನೇ ಉಪಯೋಗಿಸಬೇಕು, ಶುದ್ಧ ಎಣ್ಣೆ ಅಥವಾ ತುಪ್ಪ. ಶುದ್ಧ ಎಣ್ಣೆ ಅಥವಾ ತುಪ್ಪದಲ್ಲಿ ಹುರಿಬೇಕು. ಆಲ್ಮೋಸ್ಟ್ ಫ್ರೈ ಆಯಿತು ನೋಡಿ, ಕಲರ್ ಚೇಂಜ್ ಆಗ್ತಾ ಬಂತು, ಕ್ರಿಸ್ಪಿ ಆಗ್ತಾ ಬಂತು ನೋಡಿ. ಆದರೂ ನೋಡಿ ಸ್ಟಫಿಂಗ್ ಮಾಡಿದ ರೀತಿಯಲ್ಲಿ ಯಾವುದು ಚೂರು ಹೊರಗೆ ಬರಲಿಲ್ಲ ನೋಡಿ. ಚೆನ್ನಾಗಿದೆ ಶೇಪ್ ಇದು. ಎಣ್ಣೆಯಲ್ಲಿ ಫ್ರೈ ಮಾಡುವ ಸ್ವಲ್ಪ ಜಾಗ್ರತೆ ಆಗಿರಬೇಕು, ಮೈಗೆ ಎಣ್ಣೆ ಹಾರಿಕೊಳ್ಳದ ಹಾಗೆ. ಇದನ್ನು ಹಾಕ್ತಾ ಇದ್ದೇನೆ ನೋಡಿ. ಕಡುಬು ನೋಡಿ ಬೇಯ್ತಾ ಇದೆ. ಸಾಧಾರಣ ನಾನು ಇಟ್ಟು 40 ಮಿನಿಟ್ಸ್ ಆಯಿತು. ಎಲ್ಲ ಪೂರ್ತಿಯಾಗಿಡುವಾಗ 40 ಮಿನಿಟ್ಸ್ ಆಗಿತ್ತು ನನಗೆ. ಫ್ಲಿಪ್ ಮಾಡ್ಕೊಳ್ಳೋ ಇದನ್ನು ತಿರುಗಿಸುವ.
ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. 50 ಮಿನಿಟ್ಸ್ ಆಯ್ತಿಟ್ಟು ನಾನು ಆಫ್ ಮಾಡ್ತಾ ಇದ್ದೇನೆ ಗ್ಯಾಸ್. ಇನ್ನು ಸರ್ವ್ ಮಾಡುವ. ಸರ್ವ್ ಮಾಡಿದ್ದೇನೆ ನೋಡಿ, ಒಳ್ಳೆ ಕ್ರಿಸ್ಪಿ ಆಗಿದೆ ನೋಡಿ. ಕಟ್ ಮಾಡ್ಕೊಳ್ಳುವ. ಇದು ನೋಡುವ ಮೋದಕ ಯಾವ ರೀತಿ ಬಂದಿದೆ ಅಂತ. ನೋಡಿದ್ರಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಹೂರಣ ನಿಮಗೆ ಯಾವ ರೀತಿಯಲ್ಲೂ ಮಾಡ್ಕೊಳ್ಬೋದು. ಸ್ಟಫಿಂಗ್ ಮಾಡಲಿಕ್ಕೆ ಖಾರ ಬೇಕಿದ್ರೆ ಖಾರ ಬುದ್ಧಿ ಎಲ್ಲ ಹಾಕ್ಕೊಂಡು ಒಂದೇ ಹಿಟ್ಟಿನಿಂದ ಎರಡು, ಅದು ಹಾಗೆ ಒಂದೇ ಹಿಟ್ಟಿನಿಂದ ಎರಡು ಖಾದ್ಯ ಮಾಡಿದೆ ನಾನು. ಒಟ್ಟಿಗೆ 4 ರೀತಿಯಲ್ಲಿ ಇದೆ ನೋಡಿ. ನೀವು ತಯಾರು ಮಾಡಿ, ಅಲ್ಲದೆ ಯಾವ ರೀತಿ ಆಯಿತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ಶುದ್ಧ ತುಪ್ಪ ಅಥವಾ ಶುದ್ಧ ಎಣ್ಣೆಯಿಂದ ಮಾಡಿಕೊಳ್ಬೇಕು. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.